ಎಲ್ರಿಗೂ ನಮಸ್ತೆ. ನನ್ನ ಹೆಸರು ನಾಗವೀಣ ಕಟ್ಟಿ. ನಾನು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ಊರಿನವಳು. ನಮ್ಮ ತಂದೆ ಹೆಸರು ಶಿವಪುತ್ರ ಕಟ್ಟಿ ಹಾಗೂ ತಾಯಿ ಮಹಾದೇವಿ ಕಟ್ಟಿ. ನಮ್ಮ ತಂದೆ ಬಂದು ಅದು ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ರು. ಅವರು ನಾನು ಐದನೇ ತರಗತಿ ಇರಬೇಕಾದಾಗ ಅವ್ರು ಎಕ್ಸ್ಪೈರ್ ಆದರು. ನಂದು ಈ ಸಾಧನಾ ಜರ್ನಿ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ನನ್ನ ಗುರಿ ಇದ್ದಿದ್ದೇನೆಂದರೆ ಡಿ ಸಿ ಆಗಬೇಕಂತ ಇತ್ತು. ಅದು ಡಾಕ್ಟ್ರಾಗಿ ಹೆಂಗೆ ಬದಲಾವಣೆ ಆಯಿತು ಅಂತಂದರೆ, ನಮ್ಮ ಅಕ್ಕ ಇದ್ಕೊಂಡು ಅವಳು ಇದೇ ಹಿಂಗೆ ಡಾಕ್ಟರ್ ಆಗಬೇಕಂತ ಅವಳದು ಗುರಿ ಇತ್ತು, ಅವಳಿಗೆ ಆಗಲಿಲ್ಲ. ಆಮೇಲೆ ನನ್ನ ನನ್ನ ಅಕ್ಕನ ಕನಸನ್ನ ನನಸು ಮಾಡಬೇಕು ಅಂತ ನಂಗೆ ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡೆ ನಾನು. ಆವಾಗ ನನ್ಗೆ ಗೊತ್ತಾಗಿದ್ದು ಈ ಸಾಧನಾ ಎಕ್ಸಾಮ್ ಅಂತ ಒಂದು ಇದೆ ಅಂತ. ನನಗೆ ನಂದು ಒಬ್ಬರು ಅಣ್ಣ ಇದೇ ತಪ್ ತಪಸ್ಸಲ್ಲಿ ಓದ್ತಾ ಇದ್ರು, ಅವರಿಂದ ನಂಗೆ ಗೊತ್ತಾಯಿತು ಸಾಧನಾ ಅಂತ ಒಂದು ಎಕ್ಸಾಮ್ ಇದೆ, ಅದು ಫಸ್ಟ್ ಬ್ಯಾಚ್ ಗರ್ಲ್ಸಿಗೋಸ್ಕರ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು. ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಹದಿನಾರಲ್ಲಿ ಅವ್ನ ಎಕ್ಸಾಮ್ ಬರೆದಿದ್ದು. ಆಮೇಲೆ ರಿಸಲ್ಟ್ ಬಂತು, ಅದ್ರಲ್ಲಿ ಸೆಲೆಕ್ಟ್ ಆಯಿತು. ಅದು ಕಷ್ಟ ಇದೆಯೋ ಗೊತ್ತಿಲ್ಲ, ಯಾಕಂದರೆ ಇದೊಂದು ಫಸ್ಟ್ ಬ್ಯಾಚ್ ಇತ್ತು, ನಮಗೂ ತುಂಬ ಲೈಕ್ ನ್ಯೂ ಎಕ್ಸ್ಪೀರಿಯನ್ಸ್ ಅದು, ಯಾವುದೂ ಕೂಡ ಗೊತ್ತಿಲ್ಲ. ಇವಾಗ ಸೀನಿಯರ್ಸ್ ಅಂತ ಇಲ್ಲ, ಏನೂ ಇಲ್ಲ. ಒಂದು ಕಾಲೇಜಲ್ಲಿ ಇವಾಗ ಸೀನಿಯರ್ಸ್ ಇದ್ದರೆ ನಮ್ಗೆ ಅದು ತುಂಬ ಹೆಲ್ಪ್ ಆಗುತ್ತೆ, ಯಾಕಂದ್ರೆ ಅವ್ರನ್ನ ಕೇಳ್ಕೊಬೋದು ಅಲ್ಲಿ ಏನೇನಿದೆ ಅಂತ. ಬಟ್ ನಮ್ದು ಆ ಥರ ಇರಲಿಲ್ಲ, ನಮ್ದು ಫಸ್ಟ್ ಬ್ಯಾಚ್ ಇತ್ತು, ಏನೂ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಆದರೂ ಹೊಸ ಎಕ್ಸ್ಪೀರಿಯನ್ಸಿಂದ ಹೋಗೋಣ, ಫಸ್ಟ್ ಬ್ಯಾಚ್ ಅಂದರೆ ಜಾಸ್ತಿ ನಮ್ಗೆ ಹೇಳ್ಕೊಡ್ತಾರೆ, ಅಟ್ಯಾಚ್ಮೆಂಟ್ ಕೂಡ ಜಾಸ್ತಿನೇ ಬೆಳೆಯುತ್ತೆ ಅಂತ ಬಂದ್ವಿ. ಬಂದಾಗ ನಾವು ಐವತ್ತು ಜನ ಹುಡುಗಿರೆಲ್ಲ ಬಂದಿದ್ವಿ. ಫಸ್ಟ್ ಇಯರ್ ಆಗುತ್ತೆ. ಆಮೇಲೆ ನನ್ಗೊಂದು ಫೇಸ್ ಬರುತ್ತೆ. ನಾನು ನಂಗೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯೋಕೆಮಿ ಇದು ಬಯಾಲಜಿಯಲ್ಲಿ ಫಿಸಿಕ್ಸ್ ನಂಗೆ ಸ್ವಲ್ಪ ವೀಕ್ ಇತ್ತು ನಂದು. ನಾನು ಯಾವಾಗೂ ಎಕ್ಸಾಮ್ ಕೊಡಬೇಕಾದಾಗ ಫಿಸಿಕ್ಸಲ್ಲಿ ಜಾಸ್ತಿ ಮಾರ್ಕ್ಸೇ ಬರ್ತಿರ್ಲಿಲ್ಲ. ಆದ್ದರಿಂದ ನನಗೆ ಎಷ್ಟೊಂದು ಸಲ ಬೇಜಾರು ಆಗ್ತಿತ್ತು, ನಾನು ನೀಟ್ ಮಾಡ್ತೀನೋ ಇಲ್ಲೋ ಅಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಬಯಾಲಜಿಲಿ ಮಾರ್ಕ್ಸ್ ಬರ್ತಿತ್ತು, ಬಟ್ ಫಿಸಿಕ್ಸಲ್ಲಿ ಬರ್ತಾ ಇರಲಿಲ್ಲ. ನಾನು ಫಸ್ಟ್ ಇಯರ್ ಆದಮೇಲೂ ನನಗೆ ಫಸ್ಟ್ ಇಯರ್ ಆದಮೇಲೆ ಓವರ್ ಆಲ್ ಫಸ್ಟ್ ಇಯರ್ ಏನೇನು ಸಬ್ ಇದು ಏನು ಇರುತ್ತಲ್ಲ ಸಬ್ಜೆಕ್ಟ್ಸು ಅದೆಲ್ಲ ತೊಗೊಂಡು ಲಾಸ್ಟಲ್ಲಿ ಒಂದು ಗ್ರ್ಯಾಂಡ್ ಟೆಸ್ಟ್ ಅಂತ ತೊಗೊಂಡಿದ್ರು. ನಾನು ಅವತ್ತು ಕೂಡ ನಾನು ಎಷ್ಟು ಡಿಸೈಡ್ ಆಗಿದ್ದೆ ಅಂತಂದರೆ, ನಂಗೆ ಇದು ಆಗ್ತಾ ಇಲ್ಲ, ನಂಗೆ ಕಷ್ಟ ಆಗ್ತಿದೆ, ಬಿಟ್ಟು ಹೋಗ್ಬಿಡೋಣ ಅಂತ ಏನೋ ಅನಿಸ್ತಾ ಇತ್ತು. ಆಮೇಲೆ ನಾನು ಮತ್ತೆ ಇದನ್ನ ಇದ್ರ ಬಗ್ಗೆ ಯೋಚನೆ ಮಾಡಿ ಒಂದ್ಸಲಿ ಗುರುಜಿ ಜೊತೆ ಮಾತಾಡಿದೆ. ರವಿ ಗುರುಜಿ ಜೊತೆ ಮಾತಾಡಿದಾಗ ಅವರು, ಇಲ್ಲ ಅದು ಕಷ್ಟ ಆಗುತ್ತೆ, ಬಟ್ ನಿನ್ನ ಡಿಟರ್ಮಿನೇಷನ್ ಇದ್ದರೆ ಮಾಡ್ತೀಯಾ, ಆ ಥರ ನಿರ್ಧಾರ ಎಲ್ಲ ತಗೋಬೇಡ ಅಂತ ಅಂದಿದ್ರು. ಅದೇ ನಿರ್ಧಾರ ಅನ್ಸುತ್ತೆ. ನಾನು ಅವಾಗ ಮಾತಾಡಿಲ್ಲ ಅಂತಂದರೆ ನಾನು ಇವತ್ತು ಇಲ್ಲಿ ಇರ್ತಾನೆ ಇರಲಿಲ್ಲ. ಆ ಒಂದು ಅವ್ರ ಮಾತುಗಳೇ ನಂಗೆ ಮತ್ತೆ ನಾನು ಸೆಕೆಂಡ್ ಇಯರು ಅಲ್ಲೇ ಕಂಟಿನ್ಯೂ ಮಾಡಿದೆ. ಎಷ್ಟೇ ಕಷ್ಟ ಇದ್ದರೂ ನಾನು ಮಾಡ್ತೀನಿ ಅನ್ನೋ ನಮ್ಮ ಮನೆಯವರು ಕೂಡ ನನಗೆ ಅದೇ ಅಷ್ಟೇ ಪ್ರೋತ್ಸಾಹ ಕೊಟ್ಟರು, ಮತ್ತು ನಂದು ಫ್ರೆಂಡ್ಸ್ ಕೂಡ ಅಷ್ಟೇ ಪ್ರೋತ್ಸಾಹ ಕೊಟ್ಟರು. ಹಾಗಾಗಿ ನಾನು ಮತ್ತೆ ಸೆಕೆಂಡ್ ಇಯರು ಅಲ್ಲೇ ಮಾಡಿ ಆಮೇಲೆ ಮತ್ತೆ ನೀಟ್ ಎಕ್ಸಾಮ್ ಬರೆದು ಆಮೇಲೆ ಕೊಪ್ಪಳ ಮೆಡಿಕಲ್ ಕಾಲೇಜಲ್ಲಿ ಜಾಯ್ನ್ ಆದೆ. ಸಾಧನ ಹೇಳಬೇಕು ಅಂದರೆ ನಾನು ಇವತ್ತು ಈ ಸ್ಟೇಜಲ್ಲಿ ಈ ಮಟ್ಟದಲ್ಲಿ ಇದ್ದೀನಿ ಅಂತಂದರೆ ಅದಕ್ಕೆ ಸಾಧನಾನೇ ಕಾರಣ ಅನ್ಬೋದು.